ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನಾನಿವಾಗ ಆ, ಗ- ಬ್ರಹ್ಮರಥೋತ್ಸವ ನೋಡೋಕೆ ಹೋಗ್ತಿದ್ದೀನಿ ಗಾಳಿಂಜನ ದೇವಸ್ಥಾನದ ಹತ್ರ. ಇವತ್ತು ಇಲ್ಲಿ ದೇವಸ್ಥಾನದ ಹತ್ರ ಜಾತ್ರೆ ನಡೀತೈತೆ. ಅದಕ್ಕೋಸ್ಕರ ಇಲ್ಲಿ ಬೀದಿ ಬದಿ ವ್ಯಾಪಾರಿಗಳು ಎಲ್ಲ ವ್ಯಾಪಾರ ಮಾಡ್ತಿರುವಂಥ ನೀವು ಕಾಣ್ಬೋದು ಇಲ್ಲಿ. ನೋಡಿ, ಮಕ್ಕಳು ಸಹ ಆಟ ಆಡ್ತಿರೋದು ಅಂತ ಸಹ ನೀವು ನೋಡ್ಬೋದು ಇಲ್ಲಿ. ಇದು ಈ ಇದು ಬಂದು ಮೈಸೂರು ರೋಡು. ಮೈಸೂರು ರೋಡ್ ಹತ್ರ ಹತ್ರ ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ ದೇವಸ್ಥಾನದ ಹತ್ರ ಬ್ರಹ್ಮರಥೋತ್ಸವ ನೋಡಲು. ವೀಕ್ಷಕರೇ, ಬ್ರಹ್ಮರಥೋತ್ಸವ ಅಂತಂದರೆ ಬ್ರಹ್ಮನ ಬ್ರಹ್ಮನು ಸಾರಥಿಯಾಗಿ ಬ್ರಹ್ಮ ಇದು ರಥವನ್ನು ನಡೆಸುವಂಥದ್ದು. ಅಂದರೆ ದೇವ ದೇವ ದೇವತೆಗಳು ಈ ಕಡೆ ಆಕಾಶದಲ್ಲೂ ಇರಲ್ಲ, ಈ ಕಡೆ ಭೂಮಿ ಮೇಲೂ ಇರಲ್ಲ. ಮಧ್ಯಮ ಮಧ್ಯಮದಲ್ಲಿ ಅಂತಂದರೆ ಈ ಒಂದು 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 ರೀತಿಲಿ ಪಲ್ಲಕ್ಕಿ ಮೇಲೆ ಹೋಗುವಂಥದ್ದು, ಇಲ್ಲ ರಥದ ಮೇಲೆ ಹೋಗುವಂಥದ್ದು. ಇದನ್ನು ನಾವು ಬ್ರಹ್ಮರಥೋತ್ಸವ ಅಂತೀವಿ. ಇದು ಯಾಕಪ್ಪ ಅಂತಂದರೆ ವರ್ಷಕ್ಕೊಂದ್ಸಲ ಆ, ಈ ಥರ ದೇವರು ಬೀದಿಗಳಲ್ಲಿ ಮೆರವಣಿಗೆ ಹೋಗುವಂಥದ್ದು. ಇದು ಯಾಕಪ್ಪ ಅಂತಂದರೆ ಭಕ್ತಾದಿಗಳನ್ನ ಸಂತೈಸೋದಕ್ಕೋಸ್ಕರ ಅಂತ. ಅವ್ರನ್ನ ಸಂತೈಸೋದು ಅಂತಂದರೆ ಅವರ ಕಷ್ಟ ಸುಖಗಳನ್ನ ಪರಿಹಾರ ಮಾಡೋಕ್ಕೋಸ್ಕರ ದೇವರು ಬೀದಿಯಲ್ಲಿ ಮೆರವಣಿಗೆ ಹೋಗುವಂಥದ್ದು. ಆ, ಇದು ಚಾಲ್ತಿಯಲ್ಲಿರುವುದು. ಈ ರಥೋತ್ಸವದ ಉಸ್ತುವಾರಿಯನ್ನು ಆ, ದೇವಸ್ಥಾನದ ಆಡಳಿತ ಆಡಳಿತ ಮಂಡಳಿ ನಡೆಸುವಂಥದ್ದು. ಆ, ಬ್ರಹ್ಮರಥೋತ್ಸವದ ವೇಳೆಯಲ್ಲಿ ದೇವರಿಗೆ ಆ, ಅಲಂಕಾರ ಮಾಡಿ, ಅಂದರೆ ಹೂವಿನ ಅಲಂಕಾರ ಮತ್ತು ರೇಷ್ಮೆ ಬಟ್ಟೆಗಳನ್ನು ಧರಿಸಿ ಮತ್ತು ಅದಕ್ಕೆ ಒಡವೆಗಳನ್ನೆಲ್ಲ ಧರಿಸಿ ಮೂರ್ತಿಗೆ, ದೇವರ ಮೂರ್ತಿಗೆ ಈ ಥರ ಆ, ಪಲ್ಲಕ್ಕಿ ಮೇಲೆ ಅಥವಾ ಆ, ರಥದ ಮೇಲೆ ಆ, ಕೂರಿಸಿಕೊಂಡು ಮೆರವಣಿಗೆ ಹೋಗುವುದು ಆ, ನಾವು ಬ್ರಹ್ಮರಥೋತ್ಸವ ಅಂತ ಆ, ಕರಿತೀವಿ. ನೋಡಿ, ಬ್ರಹ್ಮರಥೋತ್ಸವ ನೀವು ಕಾಣ್ಬೋದು ಇಲ್ಲಿ. ಬ್ರಹ್ಮರಥೋತ್ಸವ ಆ, ದೇವಸ್ಥಾನದಿಂದ, ಅಂದರೆ ಗಾಳಿ ಗಾಳಿಂಜನ ದೇವಸ್ಥಾನದಿಂದ ಮೆರವಣಿಗೆ ಮೆರವಣಿಗೆ ಹೊಂಟಿರುವಂಥದ್ದು. ಭಕ್ತಾದಿಗಳು ಸಹ ಆ, ಮ- ರಥದ ಆ, ಮುಂದೆ ಹೋಗ್ತಾ ಇರುವಂಥದ್ದು. ಆ, ರಥವನ್ನು ಎಳ್ಕೊಂಡು ಮುಂದೆ ಹೋಗ್ತಾ ಇದ್ದಾರೆ. ಅದನ್ನು ನೀವು ವೀಕ್ಷಿಸಬಹುದು. ಆ, ಈ ಉತ್ಸವವು ಒಂಬತ್ತು ದಿನಗಳ ಕಾಲ ನಡೆಯುವಂಥದ್ದು. ಆ, ಇದು ಯಾವಾಗಪ್ಪ ಕೊನೆಗೊಳ್ಳುತ್ತೆ ಅಂತಂದರೆ ಬೆಂಗಳೂರು ಕರಗ ಮಹೋತ್ಸವ ಆ, ದಿನ ಇದು ಸಹ ಆ, ಉತ್ಸವ ಕೊನೆಗೊಳ್ಳುತ್ತೆ. ವೀಕ್ಷಕರೇ, ಗಾಳಿ ಆಂಜನೇಯ ದೇವಸ್ಥಾನವು ಆ, ಬ್ಯಾಟರಾಯನಪುರ ಆ, ಮ- ಆ, ಮೈಸೂರು ರಸ್ತೆಯಲ್ಲಿ ಇರುವಂಥದ್ದು. ಈ ಬ್ಯಾಟರಾಯನಪುರ ಅಂತ ಯಾಕಪ್ಪ ಹೆಸರು ಬಂತು ಅಂತಂದರೆ ಶ್ರೀರಾಮಚಂದ್ರ ಶ್ರೀರಾಮಚಂದ್ರ ಬೇಟೆಯಾಡಲು ಬಿಡಾರ ಊರಿದ್ದ ಊರಿದ್ರಂತೆ. ಅದಕ್ಕೋಸ್ಕರ ಅದನ್ನು ಬೇಟೆರಾಯನಪುರ ಬೇಟೆರಾಯನಪುರ ಅಂತ ಹೇಳುತ್ತೆ. ಅದು ಆಡು ಭಾಷೆಯಲ್ಲಿ ಏನಾಗಿದೆ ಅಂತಂದರೆ ಬ್ಯಾಟರಾಯನಪುರ ಅಂತ ಆ, ಆಗಿದೆ. ಅದಕ್ಕೆ ಅದನ್ನು ಬ್ಯಾಟರಾಯನಪುರ ಅಂತ ಕರೆಯುತ್ತಾರೆ. ವೀಕ್ಷಕರೇ, ನಮ್ಮ ಎದುರುಗಡೆ ಕಾಣ್ತಿರೋದು ಗಣಪತಿ ಉತ್ಸವ. ಆ, ಗಣಪತಿ ಉತ್ಸವಕ್ಕೆ ಆ, ಕೈ ಮುಗಿದು ಆಶೀರ್ವಾದ ಪಡ್ಕೊಂಡು ಮುಂದೆ ಹೋಗೋಣ ಬನ್ನಿ. ಹಾಗೆ ಬನ್ನಿ, ಮುಂದೆ ಹೋಗೋಣ ವೀಕ್ಷಕರೇ. ದುರ್ಗಾ ನಮ್ಮ ಎದುರುಗಡೆ ಕಾಣ್ತಿರೋದು ದುರ್ಗಾ ಪರಮೇಶ್ವರಿ ಆ, ಉತ್ಸವ ಉತ್ಸವವನ್ನು ಮೆರೆಸ್ತಾ ಇರುವಂಥದ್ದು. ಹಾಗೆ ದುರ್ಗಾ ಪರಮೇಶ್ವರಿಗೆ ಕೈ ಮುಗಿದು ಮುಂದೆ ಹೋಗೋಣ ಬನ್ನಿ. ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡಲಿ ಅಂತ, ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ.
ಹಾಗೆ ಬನ್ನಿ ವೀಕ್ಷಕರೇ, ಮುಂದೆ ಹೋಗೋಣ. ನೋಡಿ, ಅಲ್ಲೆಲ್ಲ ತಿಂಡಿ ತಿನಿಸುಗಳು ಕಾಣ್ತಿರುವಂಥದ್ದು, ಬೀದಿ ಬದಿ ವ್ಯಾಪಾರಗಳು ಮಾಡ್ತಿರುವಂಥದ್ದು. ನೋಡಿ ವೀಕ್ಷಕರೇ, ಅಲ್ಲಿ ದೇವಸ್ಥಾನದ ಮುಂದೆ ಪಾನಕನೂ ಸಹ ಕೊಡ್ತಿರುವಂಥದ್ದು, ಬೆಲ್ಲದ ಪಾನಕ ಮತ್ತು ಮಜ್ಜಿಗೆ ವಿತರಣೆ ಮಾಡ್ತಾ ಇರುವಂಥದ್ದು ಹಾಗೂ ಅನ್ನ ಸಂತರ್ಪಣೆಯನ್ನು ಸಹ ದಾನಿಗಳು ಮಾಡ್ತಿರುವಂಥದ್ದು ನೀವು ನೋಡಬಹುದು ಅಲ್ಲಿ. ವೀಕ್ಷಕರೇ, ನೀವು ನೋಡ್ಬೋದಲ್ಲಿ ತಿಂಡಿ ತಿನಿಸುಗಳು ಸಹ ಸಿಗುವಂಥದ್ದು ಜಾತ್ರೆಯಲ್ಲಿ. ಹೆಣ್ಮಕ್ಳು ಹಾಕೊಳ್ಳುವಂಥ ಅಲಂಕಾರಿಕ ವಸ್ತುಗಳು ಸಹ ಸಿಗುವಂಥದ್ದು ನೀವು ವೀಕ್ಷಿಸಬಹುದು ಅಲ್ಲಿ. ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಲ್ಲ, ಅವು ಅವುಗಳೆಲ್ಲ ಪೂಜಾ ಮಳಿಗೆಗಳು. ಅಲ್ಲಿ ನಿಮಗೆ ಎಲ್ಲ ಥರದ ಪೂಜಾ ಸಾಮಗ್ರಿಗಳು ಸಿಗ್ತವೆ ಪೂಜೆ ಮಾಡಿಸಲು. ನೀವು ಏನಾದರೂ ಪೂಜೆ ಮಾಡಿಸ್ಬೇಕಂತಂದರೆ ಅಲ್ಲಿ ಎಲ್ಲ ಥರದ್ದು ಅಂದರೆ ಹೂವು, ಹಣ್ಣು, ಕಾಯಿ ತೊಗೊಂಡೋಗಿ ನೀವು ಬೇಕಾದ್ರೆ ಪೂಜೆ ಮಾಡಿಸ್ಬೋದು. ಮತ್ತು ಅಲ್ಲಿ ಕೆಲವು ದೃಷ್ಟಿ ನಿವಾರಕ ವಸ್ತುಗಳೆಲ್ಲ ಸಿಗ್ತವೆ, ಅವನು ಸಹ ನೀವು ಪರ್ಚೇಸ್ ಮಾಡ್ಬೋದು ಅಲ್ಲಿ. ವೀಕ್ಷಕರೇ, ಗಾಳಿ ಆಂಜನೇಯ ಅಂತ ಹೆಸರು ಬರಲು ಗಾಳಿ ಅಂತವ ಆಂಜನೇಯ ಬಂದು ವಾಯುಪುತ್ರನ ಮಗ, ಅದಕ್ಕೋಸ್ಕರ ವಾಯು ಅಂದರೆ ಗಾಳಿ, ಅದಕ್ಕೋಸ್ಕರ ಆ ತಂದೆ ಹೆಸರು ಮಗನಿಗೆ ಸೇರಿಕೊಂಡಿದೆ ಅಂತ ಸಹ ಹೇಳ್ತಾರೆ. ಅದರಿಂದ ಗಾಳಿ ಆಂಜನೇಯ ಅಂತ ಕರೀತಾರೆ ಅಂತ. ಇನ್ನೊಂದು ಏನಪ್ಪ ಅಂತಂದರೆ, ಇದು ಬೆಂಗಳೂರು ಅಭಿವೃದ್ಧಿ ಆಗೋಕ್ಕಿಂತ ಮುಂಚೆ ಇದು ಈ ಮೂರ್ತಿ ಬಂದು ಅಂದರೆ ಆಂಜನೇಯನ ಮೂರ್ತಿ ಬಯಲಲ್ಲಿತ್ತಂತೆ. ಅಂದರೆ ಇದಕ್ಕೆ ಯಾವುದೇ ರೀತಿಯಾದ ಗುಡಿ ಗೋಪುರ ಇರಲಿಲ್ಲ, ಅದಕ್ಕೋಸ್ಕರ ಇದನ್ನು ಗಾಳಿ ಆಂಜನೇಯ ಅಂತ ಕರೀತಾರಂತೆ. ಅದನ್ನು ಸಹ ಹೇಳ್ತಾರೆ ಗಾಳಿ, ಇದಕ್ಕೆ ಹೆಸರು ಬರಲು ಗಾಳಿ ಆಂಜನೇಯ. ಈ ಗಾಳಿ ಆಂಜನೇಯ ಸ್ವಾಮಿ ದೇವರಿಗೆ ಸುಮಾರು ಆರುನೂರು ವರ್ಷಗಳಗಿಂತಲೂ ಹೆಚ್ಚು ಇತಿಹಾಸ ಇರುವುದು. ಈ ಮೂರ್ತಿಯನ್ನು ವ್ಯಾಸರಾಯರು ಸ್ಥಾಪಿಸಲ ಸ್ಥಾಪಿಸಿದರು ಅಂತ ಹೇಳಲಾಗುತ್ತೆ. ಮತ್ತು ಯಾಕಪ್ಪ ಅಂತಂದರೆ ದುಷ್ಟಶಕ್ತಿಯ ನಿವಾರಣೆ ಮಾಡೋಕ್ಕೋಸ್ಕರ ಈ ಮೂರ್ತಿಯನ್ನು ಸ್ಥಾಪಿಸಿದರು ಅಂತ ಸಹ ಹೇಳ್ತಾರೆ. ವೀಕ್ಷಕರೇ, ನಾವು ದೇವಸ್ಥಾನದ ಒಳಗಡೆ ಎಂಟ್ರಿ ಆಗಬೇಕಾದ್ರೆ ಒಂದು ಎಡಗಡೆಗಾದಂಗೆ ಒಂದು ದೊಡ್ಡದಾದಂಥ ಆಂಜನೇಯನ ಮೂರ್ತಿಯನ್ನು ಸ್ಥಾಪಿಸಿರುವಂಥದ್ದು ನಾವು ಕಾಣ್ಬೋದು ಇಲ್ಲಿ ವೀಕ್ಷಕರೇ. ವೀಕ್ಷಕರೇ, ಇದು ಬಂದು ಹೆಬ್ಬಾಗಿಲು. ಅಂದರೆ ದೇವಸ್ಥಾನದ ಒಳಗಡೆ ಹೋಗೋಕ್ಕೋಸ್ಕರ ಇದು ಇದನ್ನು ಅಲಂಕಾರ ಮಾಡಿರೋದು. ಇದು ಮೇನ್ ಗೇಟು, ಈ ಕಡೆಯಿಂದ ಹೋಗುವಂಥದ್ದು, ಒಳಗಡೆ ಎಂಟ್ರಿ ಆಗುವಂಥದ್ದು ದೇವಸ್ಥಾನದ ಒಳಗಡೆಗೆ. ಬನ್ನಿ ವೀಕ್ಷಕರೇ, ಒಳಗಡೆ ಹೋಗೋಣ, ಒಳಗಡೆ ಏನಿದೆ ಅಂತ ನೋಡೋಣ, ಏನಿದೆ ಅಂತ ನೋಡೋಣ ದೇವಸ್ಥಾನದ ಒಳಗಡೆ. ವೀಕ್ಷಕರೇ, ಬ್ರಹ್ಮರಥೋತ್ಸವ, ಅದಕ್ಕೋಸ್ಕರ ದೇವಸ್ಥಾನನ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರೋದನ್ನು ನಾವು ಕಾಣ್ಬೋದು. ನೋಡಿ ವೀಕ್ಷಕರೇ, ಎಷ್ಟು ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ ಅಂತ ನೋಡಿ ವೀಕ್ಷಕರೇ. ನಾವು ಒಳಗಡೆ ಗೇಟ್ ಒಳಗಡೆ ಎಂಟ್ರಿ ಆದ ತಕ್ಷಣ ನಮಗೆ ಕಾಣಿಸೋದೇ ನವಗ್ರಹ ವಿಗ್ರಹವನ್ನು ಸ್ಥಾಪಿಸುವಂಥದ್ದು ಬಲಗಡೆಗಾದಂಗೆ.
ಮತ್ತು ಇಲ್ಲಿ ಕಾಣುವಂಥ ಗೋಪುರದ ಬಗ್ಗೆ ಮಾತಾಡಬೇಕಂತಂದರೆ, ಈ ಗೋಪುರ ಬಂದು ಸುಮಾರು ಎಪ್ಪತ್ತೈದು ಅಡಿಯಷ್ಟು ಇರುವಂಥದ್ದು. ಈ ಗೋಪುರ ಇದು ಸ್ವಾಮಿಗೆ ಒಂದು ಮೆರುಗನ್ನು ತಂದು ಕೊಟ್ಟಿರುವಂಥ ಒಂದು ಗೋಪುರ ಮಾಡುವಂಥದ್ದು. ನಂತರ ಇದು ದೇವಸ್ಥಾನದ ಒಳಭಾಗವಾಗುವಂಥದ್ದು. ಇದು ಎಂಟ್ರೆನ್ಸು. ಎಂಟ್ರೆನ್ಸಲ್ಲಿ ನೀವು ಗಾಳಿಂಜನ ಸ್ವಾಮಿ ಪಾದ ಕಾಣ ಪಾದ ಕಾಣುವಂಥದ್ದು. ಪಾದ ಸ್ಪರ್ಶ ಮಾಡಿ ಆಶೀರ್ವಾದ ತಗೊಂಡು ಮುಂದೆ ಹೋಗ್ಬೇಕು. ಮತ್ತು ನೋಡಿ, ಬಲಗಡೆ ವೇಣುಗೋಪಾಲ ಸ್ವಾಮಿ ಅಥವಾ ಶ್ರೀಕೃಷ್ಣಂದು ವಿಗ್ರಹ ಇರುವಂಥದ್ದು, ಎಡಗಡೆ ಗಣಪತಿ ವಿಗ್ರಹ ಇರುವಂಥದ್ದನ್ನ ವೀಕ್ಷಿಸಬಹುದು. ಸ್ಥಾಪಿಸಿದ್ದಾರೆ ಅವರು. ಎಡಗಡೆ ಗಣಪತಿ ಇದು ವಿಗ್ರಹ ಮತ್ತು ಬಲಗಡೆ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಇದು ವಿಗ್ರಹವನ್ನು ಸ್ಥಾಪಿಸಿ ಇದು ಸ್ಥಾಪಿಸಿದ್ದಾರೆ. ಇಲ್ಲಿ ಗಣಪತಿ ವಾದ್ಯಗೋಷ್ಠಿ ಮಾಡುತ್ತಿರುವುದನ್ನು ಅದ್ಭುತವಾಗಿ ಇಲ್ಲಿ ಸೃಷ್ಟಿ ಮಾಡಿದ್ದಾರೆ ನೋಡಿ ವೀಕ್ಷಕರೇ, ಎಷ್ಟು ಸೊಗಸಾಗಿ ಸೃಷ್ಟಿ ಮಾಡಿದ್ದಾರೆ ಅಂತ. ವೀಕ್ಷಕರೇ, ಹಾಗೆ ಮುಂದೆ ಹೋದರೆ ಪೂರ್ವಕ್ಕೆ ಮುಖ ಮಾಡಿ ಶ್ರೀರಾಮ ದೇ ಶ್ರೀರಾಮ ಸೀತಾ ಲಕ್ಷ್ಮಣ ದೇವಾಲಯವನ್ನು ಸ್ಥಾಪಿಸಿರುವಂಥದ್ದು. ಬಲಕ್ಕಾದಂಗೆ ಸತ್ಯನಾರಾಯಣ ಸ್ವಾಮಿ ದೇವಾಲಯವನ್ನು ಪೂರ್ವಕ್ಕೆ ಮುಖ ಮಾಡಿ ಸ್ಥಾಪಿಸಿರುವಂಥದ್ದು ನೀವು ಕಾಣ್ಬೋದು ಇಲ್ಲಿ ವೀಕ್ಷಕರೇ. ಇದು ಶ್ರೀರಾಮ ಪರಿವಾರ ದೇವಾಲಯ, ರಾಮ ಸೀತಾ ಲಕ್ಷ್ಮಣ ದೇವಾಲಯ ಸ್ಥಾಪಿಸಿರುವಂಥದ್ದು ಪೂರ್ವಕ್ಕೆ ಮುಖ ಮಾಡಿ. ನಂತರ ಹಂಗೆ ಮುಂದೆ ಹೋದರೆ ನಾವು ವೀಕ್ಷಕರೇ, ಇಲ್ಲಿ ಪೂಜೆ ಸಾಮಾನು ಏನಂತಂದರೆ ಪೂಜೆ ಸಾಮಾನು ಅಂತಂದರೆ ಇಲ್ಲಿ ಇಲ್ಲಿ ಕೊಟ್ಟರೆ ಇಲ್ಲಿ ಇಲ್ಲಿ ಕಾಯೆಲ್ಲ ಹೊಡ್ಕೊಡ್ತಾರೆ ಅವರೇನೆ. ಕಾಯಿ ಹೊಡಿತಾರನ್ನು ಕಾಣ್ಬೋದು ಇಲ್ಲಿ. ಹಾಗೆ ವೀಕ್ಷಕರೇ, ಇಲ್ಲಿಂದನೇ ಸಹ ನಾವು ದೇವರ ದರ್ಶನ ಮಾಡ್ಬೋದು ನಾವು. ನೋಡಿ, ದೇವರ ದರ್ಶನ ಇಲ್ಲಿಂದನೇ ನಾವು ಮಾಡ್ಬೋದು ನಾವು. ಈ ದೇವರ ವಿಶೇಷ ಏನಪ್ಪ ಅಂತಂದರೆ, ಇದು ಭಕ್ತಾದಿಗಳನ್ನ ನೇರವಾಗಿ ನೋಡಿ ಆಶೀರ್ವಾದ ಮಾಡುವಂಥದ್ದು. ಮತ್ತು ಇದಕ್ಕೆ ಈ ದೇವರಿಗೆ ಮೀಸೆ ಇರುವುದನ್ನು ನಾವು ಸಹ ಕಾಣಬಹುದು. ಮತ್ತು ಈ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಈ ಶಿರದ ಎರಡು ಭಾಗದಲ್ಲಿ ಶಂಖಚಕ್ರ ಇರುವುದು ಮತ್ತು ಇದು ಬಾಲದ ಕೊನೆಯಲ್ಲಿ ಗಂಟೆಯನ್ನು ಕಟ್ಟಿರುವುದು ವಿಶೇಷ. ಮತ್ತು ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಎಲ್ಲ ದೇವರುಗಳಲ್ಲಿ ನೀವು ನೋಡಿರ್ಬೋದು, ದೇವರು ಗದೆ ಇಟ್ಕೊಂಡಿರ್ತಾರೆ. ಬಟ್ ಆದರೆ ಇದು ಪದ್ಮಕಮಲ ಇಟ್ಕೊಂಡಿರುವಂಥದ್ದು, ಬಲಗೈಯಲ್ಲಿ ಆಶೀರ್ವಾದ ಮಾಡ್ತಾ ಇರುವಂಥದ್ದು, ಎಡಗೈಯಲ್ಲಿ ಪದ್ಮಕಮಲವನ್ನು ಇಟ್ಕೊಂಡುಕೊಂಡು ಒಂದು ವಿಶೇಷ. ಮತ್ತು ಈ ದೇವ್ರದ್ದು ಇನ್ನೊಂದು ವಿಶೇಷ ಏನಪ್ಪ ಏನಪ್ಪ ಅಂತಂದರೆ, ಎಲ್ಲ ದೇವರುಗಳಿಗೆ ಬರೀ ಮುಖಕ್ಕೆ ಮಾತ್ರ ಸಿಂಧೂರ ಲೇಪನ ಮಾಡಿದ್ರೆ, ಈ ದೇವರಿಗೆ ಪ್ರತಿ ಗುರುವಾರ ಫುಲ್ಲು ಫುಲ್ಲು ಬಾಡಿಗೆ ಸಿಂಧೂರ ಲೇಪನ ಮಾಡಿ ಪೂಜಿಸುವಂಥದ್ದು. ಮತ್ತು ಮಂಗಳವಾರ ಶನಿವಾರ ವಿಶೇಷ ಪೂಜೆ ಇರ್ತದೆ. ಮತ್ತು ವರ್ಷಕ್ಕೊಮ್ಮೆ ಶ್ರೀರಾಮನವಮಿ ದಿನ ಬ್ರಹ್ಮರಥೋತ್ಸವ ನಡೆಯುವಂಥದ್ದು. ಹಾಗೆ ಈ ದೇವರ ಇನ್ನೊಂದು ವಿಶಿಷ್ಟ ಏನಪ್ಪ ಅಂತಂದರೆ, ಇಲ್ಲಿ ಭಕ್ತಾದಿಗಳು ದುಷ್ಟ ದುಷ್ಟಶಕ್ತಿಗೆ ಒಳಗಾದಂಥ ಭಕ್ತಾದಿಗಳು ತಾಯ್ತವನ್ನು ಕಟ್ಸ್ಕೊಂಡು ದುಷ್ಟಶಕ್ತಿನ ನಿವಾರಣೆ ಮಾಡಿಕೊಳ್ಳುವಂಥದ್ದು. ಸೊ ಅಂದರೆ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರು ಸಹ ಇಲ್ಲಿ ಬಂದು ತಾಯ್ತ ಕಟ್ಕೊ ಕಟ್ಸ್ಕೊಳ್ತಾರೆ, ದೇವ್ರ ಸೇವೆ ಮಾಡಿ. ಅದರಿಂದ ಅವರ ಕಷ್ಟಗಳೆಲ್ಲ ಪರಿಹಾರ ಆಗ್ತವೆ. ಮತ್ತು ಮಕ್ಕಳು ಅಷ್ಟೇ ಸಹ ಚೆಂಡು ಹಿಡಿತು ಅಂತಂದರೆ ಚೆಂಡು ಹಿಡಿತು ಅಂತಾರಲ್ಲ, ಮೋಸ್ಟ್ಲಿ ಆಟ ಹಿಡಿತವೆ, ಚೆಂಡು ಹಿಡಿತವೆ ಮತ್ತು ರಚ್ಚೆ ಹಿಡಿತವೆ ಅಂತಾರಲ್ಲ, ಆ ಥರ ಎಲ್ಲ ಮಾಡಿದಾಗ ಇಲ್ಲಿ ಬಂದು ತಾಯ್ತ ಕಟ್ಸ್ಕೊಂಡ್ರೆ ಎಲ್ಲ ಒಳ್ಳೆಯದಾಗುವಂಥದ್ದು, ಎಲ್ಲ ಕಷ್ಟವನ್ನು ನಿವಾರಣೆ ಮಾಡುವಂಥದ್ದು ಈ ಈ ದೇವರ ಮಹಿಮೆ. ವೀಕ್ಷಕರೇ, ಬ್ರಹ್ಮರಥೋತ್ಸವ ಬೀದಿ ಮೆರವಣಿಗೆಲ್ಲ ಮುಗಿಸಿ ಮತ್ತೆ ದೇವಸ್ಥಾನದ ಹತ್ರ ಬಂದಿರೋದನ್ನು ನಾವು ಇಲ್ಲಿ ವೀಕ್ಷಿಸಬಹುದು. ಹಾಗೆ ಭಕ್ತಾದಿಗಳು ಅದಕ್ಕೆ ಹಣ್ಣು ಜವನ ಅಂತಾರೆ, ಹಣ್ಣು ಮತ್ತು ಜವನವನ್ನು ರಥಕ್ಕೆ ಎಸೆಯುವುದು ಒಂದು ವಾಡಿಕೆ. ನೀವು ವೀಕ್ಷಿಸಬಹುದು. ಭಕ್ತಾದಿಗಳೆಲ್ಲ ಹಣ್ಣು ಜವನ ಎಸಿತಾರೆ, ಎಸಿತ ಎಸೆಯುವಂಥದ್ದು ಮತ್ತು ಭಕ್ತಾದಿಗಳು ಪೂಜೆ ಪೂಜೆ ಮಾಡೋದನ್ನು ನಾವಿಲ್ಲಿ ವೀಕ್ಷಿಸಬಹುದು. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಒಂದು ವೇಳೆ ಈ ವಿಡಿಯೋ ಇಷ್ಟ ಆಗಿಲ್ಲ ಅಂತಂದರೂ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.